ಮಕ್ಕಳಿಗೆ ಏನು ಹೇಳೋ ಹಾಗಿಲ್ಲ. ದೊಡ್ಡವರು ಹಿರಿಯರು ಕಿರಿಯರು ಅನ್ನೋ ಭಯ ಭಕ್ತಿ ಅನ್ನೋದೇ ಇಲ್ಲ. ಏನಪ್ಪ, ಈ ಮನೇಲಿ ನಿನ್ ತಾಯಿನೂ ಇದ್ದಾಳ ಅನ್ನೋದ ಮರ್ತ್ ಬಿಟ್ಟಿದ್ಯಾ? ಅಲ್ವೇ, ದೇವಸ್ಥಾನಕ್ಕೆ ಹೋಗುವಾಗ ಬೇಗ ಬಂದ್ಬಿಡು ಅಂತ ಹೇಳದ್ನಲ್ಲ, ಇಲ್ಲಿ ಗಂಡನ ಜೊತೆ ಚಲಾಟ ಆಡ್ಬಿಟ್ಟು ನಿಂತಿದ್ಯಾ?
ಇಲ್ಲ ಅತ್ತೆ, ಬೇಗನೆ ಬರ್ಬೇಕು ಅನ್ಕೊಂಡೆ.
ಹಾ, ಅಷ್ಟ್ರೊಳಗೆ
ಅಷ್ಟರೊಳಗೆ ಇವರು ನನ್ನನ್ನು
ಇವ್ರು ನನ್ನನ್ನ
ಬಿಡ್ಲಿಲ್ಲ ಅತ್ತೆ, ಅವ್ರ ತೋಳಲ್ಲಿ ಬಂಧಿಸ್ಕೊಬಿಟ್ಟಿದ್ರು.
ಲೇ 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 ಲೇ, ಅವನು ನನ್ನ ಹೆತ್ತು ಮಗ ಕಣೆ. ನನ್ನ ಮಗ ಏನು ಅಂತ ಚೆನ್ನಾಗ್ ಗೊತ್ತು. ನನ್ನ ಮಗಳ ಬಗ್ಗೆ ನೀನೇನಾದ್ರೂ ಕಿವಿ ಚುಚ್ಚದೋ, ಇರ್ಲಿ ಬಿಡು, ಆಮೇಲೆ ನೋಡ್ಕೋತೀನಿ ನಿನ್ನ. ಹೋಗು, ದೇವಸ್ಥಾನದಲ್ಲಿ ಅಭಿಷೇಕದ ಪಾತ್ರೆ ಬಿಟ್ಟು ಬಂದಿದ್ದೀನಿ, ಹೋಗ್ ತಗೊಂಡ್ ಬಾ.
ಆಯ್ತು ಅತ್ತೆ, ಇವಾಗಲೇ ಹೋಗ್ತೀನಿ, ಬರ್ತೀನಿ.
ಏನಪ್ಪ, ನಿನಗ್ ಹೇಳ್ದೆ ಇಷ್ಟು ಬೇಗ ಮದ್ವೆ ಬೇಡ ಅಂತ. ನಾನ್ ಹೇಳಿದ್ರೆ ಎಲ್ಲಿ ಕೇಳ್ತೀಯ?
ಈಗೇನಾಯ್ತಮ್ಮ?
ಈಗ ಏನಾಯ್ತು ಅಂದ್ರೆ, ಈ ರೀತಿ ಹಾಡೋದು ಕುಣಿಯೋದು ಮಾಡ್ತಾ ಇದ್ರೆ ನಾಳೆ ಪರೀಕ್ಷೆಯಲ್ಲಿ ಹೆಂಡತಿ ಮುಖ ನೆನಪಾಗಿ ಅಮ್ಮ ನನಗೆ ಆಗೋದೇ ಇಲ್ಲ ಪರೀಕ್ಷೆಗೆ ಅಂತೇಳಿ ಓಡೋಡಿ ಊರಿಗೆ ಬಂದ್ಬಿಟ್ಟು ಬಿಟ್ಟಿದ್ಯಾ?
ನನ್ನ ಶಿಕ್ಷಣದ ಸಂಪೂರ್ಣ ಜವಾಬ್ದಾರಿ ತಿಳಿದಿದೆಯಮ್ಮ. ಆ ದಿನ ಬರಲಿ ಎಂದು ಎಲ್ಲರೂ ಕಾಯುತ್ತಿರುವ ನೀನೇ ಕಮ್ಮ ವಕ್ರ ಕಣ್ಣಿನ ದೃಷ್ಟಿ ಬೀರುವೆ.
ಉತ್ತಮನ ಮಗಳಾಗಿದ್ದರೆ ವಕ್ರದೃಷ್ಟಿ ಬೀರ್ತಿದ್ದಿಲ್ಲಪ್ಪ ನಿನ್ನ ತಾಯಿ. ತವರ ಮನೆಯ ಬಡತನದಲ್ಲಿ ಬೆಂದು ನೊಂದು ಅದೆಷ್ಟೋ ಗಂಡಸರ ತೋಟಕ್ಕಾಗಿರುವಳು ನಾ ಕಾಣೆ.
ಮಾವ, ಯಾರೆದುರು ಮಾತನಾಡುತ್ತಿರುವುದೆಂದು ನಿನಗೆ ತಿಳಿದಿರುವೆಯಾ? ಸುತ್ತು ಹಾಕಿದವರ ಮನೆಯಲ್ಲಿ ಮೆತ್ತಗೆ ಮಾತನಾಡದೆ ಮನೆಯ ಮಾಲೀಕನ ಮಡದಿಗೆ ಅವ್ಯಾತ ಶಬ್ದಗಳನ್ನಾಡಿದರೆ ಪರಿಣಾಮ ಗಂಭೀರವಾದದ್ದು, ಎಚ್ಚರಿಕೆ.
ಏನಪ್ಪ, ಈ ಮನೆಯಲ್ಲಿ ತಾಯಿ ಇದ್ದಾಳ ಅನ್ನೋದು ಮರ್ತ್ ಬಿಟ್ಟಿದೀಯಾ? ಅಲ್ಲ, ತಾಯಿಗೊಂದು ಮಾತು ಹೇಳಿದನೆ ಅವಳನ್ನ ಮನೆ ಕರ್ಕೊಂಡ್ ಬಂದಿದೀಯಲ್ಲ. ಈ ಮನೇಲೂ ಹಿರಿಯರು ಕಿರಿಯರು ಅನ್ನೋದು ಭಯ ಭಕ್ತಿ ಇದೆಯಾ ನಿನಗೆ?
ನೋಡಮ್ಮ, ಧೈರ್ಯ ಹೇಳು ಬಲು ಬಂದವನಿಗೆ ಮನೆ ಮೂರ್ಖ ಕೆಲಸ ಮಾಡಬೇಡ ಅಂತ ಹೇಳಮ್ಮ.
ಕಂಡದ್ದನ್ನಾಡಿದರೆ ಕೆಂಡದಂತೆ ಕೊಯ್ಬಂತೆ ನನ್ನ ಮಾತಿನ ಅರ್ಥ ನಿನಗೆ ಹೇಗೆ ತಿಳಿಯುತ್ತದು? ಒಂದಿಲ್ಲೊಂದು ದಿನ ನೋಡು, ಇದೇ ಹೆಣ್ಣಿನಿಂದಲೇ ನಿನ್ನ ಮನೆ ನಾಯಿ ತಿರುಗಾಡುವ ನರಕವಾಗುತ್ತದೆ, ಜ್ಞಾಪಕವಿರಲಿ.
ಅಮ್ಮ, ಯಾರು ಹಿರಿಯರು ಯಾರು ಕಿರಿಯರು ಅಂತ ತಿಳಿದಿರಿ ಅಮ್ಮ. ನಿನ್ನ ಮಗ ಏನೇ ಮಾಡಿದ್ರು ಅದು ಅನ್ಯಾಯನ ಧ್ವಂಸ ಮಾಡಕ್ಕೆ, ನ್ಯಾಯನ ಎತ್ತಿಡಿಯಕ್ಕೆ ತಿಳ್ಕೋ. ಇವನು ಸಂಬಂಧದಲ್ಲಿ ನೀನು ತಾಯಿ ಆದರೆ ಇವನೇನಮ್ಮ ನಿನ್ ಸಂಬಂಧ?
ಸಂಬಂಧ ಆ? ಮಗಳನ್ನು ಕೊಟ್ಟಿದ್ದರೆ ನಾನು ಸಂಬಂಧಿಕನಾಗುತ್ತಿದ್ದೆ. ಆದ್ರೆ ಏನ್ ಮಾಡ್ಲಿ, ನಿನಗಾಗಿ ಕಾದಿಟ್ಟ ನನ್ನ ಏಕೈಕ ಪುತ್ರಿ ಕಣ್ಣಲ್ಲಿ ಮಣ್ಣು ಹಾಕಿ ಒಂದು ಬೀದಿಯ ಬಿಕಾರಿ ಕರ್ಕೊಂಡು ಮನೆ ಮಾಡ್ಕೊಂಡಲ್ಲ. ಆ? ಆ ಕಿಚ್ಚು ಆ? ಒದರ್ತಾ ಇದೀನೋ, ಒದರ್ತಾ ಇದ್ದೀನಿ.
ಓ, ದೊಡ್ಡ ಮಾನವಂತರ ಮಗಳು ನಿನ್ನ ಮಗಳು. ಓದುವ ಕುಂಟು ನೆಪದಲ್ಲಿ ಕಂಡ ಕಂಡ ಹುಡುಗರ ಜೊತೆ ಹಾರಾಡಿ ಹದಗೆಟ್ಟ ನಿನ್ನ ಮಗಳನ್ನು ನನಗೆ ಕಟ್ಟಿ ಮೋಜು ನೋಡಬೇಕೆಂದು ತಿಳಿದಿರುವೆ ಮಾವ.
ಸಾನು!
ಸುಮ್ನಿರ್ಬೇಕು.
ತಂಗಿಯ ಮಗನೆಂದು ತೋಡಿಕೊಂಡರೆ ನಿನ್ನ ಕೋಕದ ಮಾತಿನ ಗುಡುಗು ಅತಿ ಆಗುತ್ತಿದೆ. ತಿಳಿಗೇಡಿ, ನಿನ್ನ ತಂದೆ ಮಾಡಿಟ್ಟಿರುವ ಆಸ್ತಿ, ಕೂಡಿಟ್ಟಿರುವ ಹಣ, ಇದನ್ನೆಲ್ಲ ಸದುಪಯೋಗ ಪಡಿಸ್ಕೊಂಡು ಮನೆ, ಮಠ, ಐಷಾರಾಮಿ ಕಾರು, ಅರಸೀಕೆರೆಯಲ್ಲಿ ಬಂಗ್ಲೆ, ಇದನ್ನೆಲ್ಲ ಸದುಪಯೋಗ ಪಡಿಸ್ಕೊಂಡು ಅಂತ ನಾನು ನಿನಗೆ ತಿಳಿ ಹೇಳಿದ್ರೆ, ಆ? ನಾನೇನು ಮನೆ ಮಠವಿಲ್ಲದ ಸನ್ಯಾಸಿ ತಿಳ್ಕೊಂಡಿಯಲ್ಲೇ? ಬರ್ತೀನಿ. ನೋಡಮ್ಮ, ನೋಡಮ್ಮ, ನಿನ್ ಮಗ ಏನ್ ಮಾತಾಡ್ತಾನೆ ಅಂತ ನೋಡಮ್ಮ.
ಏ, ಹೋಗ್ತೇನಾ? ಹೋಗ.
ಸಮಾಧಾನ ಆಯ್ತಾನಪ್ಪ ನಿನಗೆ? ಈಗ ಸಮಾಧಾನ ಆಯ್ತಾ? ಅಲ್ಲ, ನನ್ನ ಅಣ್ಣನನ್ನ ಬಾಯಿ ಬಂದಾಗ ಮಾತಾಡಿ ಹೊರಗೆ ಹಾಕಿದಲ್ವಾ?